ಸೊ ಫಸ್ಟ್ ಮೊದಲನೇ ದಿವಸ ಹೋದಾಗ ಅರ್ಣಬ್ ಸರ್ ಇದೇ ಥರ ಒಂದು ಚೇರ್, ಒಂದು ಖಾಲಿ ರೂಮ್, ಒಂದು ಹಂಡ್ರೆಡ್ ಬೈ ಹಂಡ್ರೆಡ್ ಒಂದು ಖಾಲಿ ರೂಮಲ್ಲಿ ಕೂತಿದ್ರು. He said, "Listen, we have to start a channel" ಅಂತ. Our second story, and the reason why I'm telling you that story, because ನಾವು ಆ ಸ್ಟೋರಿ ಮಾಡಿದಾಗ ನಮ್ಮನ್ನ ಕೋರ್ಟಿಗೆ ಕರ್ಕೊಂಡೋದ್ರು. ಇವತ್ತವರೆಗೂ ಶಶಿ ತರೂರ್ ನಮ್ಮನ್ನ ಕೋರ್ಟಲ್ಲಿ ಫೈಟ್ ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ. Exactly six days back C B I ಒಂದು ಲೆಟರ್ ರೊಗೇಟರಿ ಕಳಿಸಿದ್ದಾರೆ, citing the Republic interview with Michael Hershman, saying that they want to reopen the case. Arnab sir ಅವ್ರ ವೈಫ್ ಫೋನ್ ಮಾಡಿದ್ರು, ಹೇಳಿದ್ರು, "Niranjan, there are policemen outside our door." ನಾನು ಓಡೋಗ್ತೀನಿ. ಅಲ್ಲಿ ನೋಡಿದ್ರೆ ಒಂದು ಇನ್ನೂರು ಜನ commandos A K forty seven ಇಟ್ಕೊಂಡು ಅವ್ರ ಮನೆ ಕೆಳಗಡೆ. ಕಸಬ್, ಅಜ್ಮಲ್ ಕಸಬ್ಗೂ ಅಷ್ಟು ಜನ ಕಳ್ಸಿರ್ಲಿಲ್ಲ. ಅವ್ರು ಯಾವ ಲೆವೆಲ್ಗೆ ಹೋಗಿದ್ರು ಅಂದ್ರೆ, ನನ್ನ ಮೇಲೆ ಒಂದು ಎರಡು ಮೂರು ಕೇಸ್ ಹಾಕಿದ್ರು. ನಮ್ಮ ಕಂಪನಿಲಿ ಆಗ ಒಂದು ಮುನ್ನೂರು ಜನ ಇದ್ರು, ಬರೀ ಇಂಗ್ಲೀಷ್ ಚಾನಲ್ ಇದ್ದಾಗ. ಮುನ್ನೂರು ಜನರ ಮೇಲೆ ಒಂದು ಬ್ಲಾಂಕೆಟ್, ಒಂದು ನೈನ್ಟೀನ್ ಟ್ವೆಂಟಿ ಲಾ, ಬ್ರಿಟಿಷರ ಲಾ ಓಪನ್ ಮಾಡಿ ಈ ಮುನ್ನೂರು ಜನದ ಮೇಲೆ ಒಂದು ಕೇಸ್ ಹಾಕಿದ್ರು. Nation first, we never compromised on it despite the pressure. ಎಷ್ಟು ಪ್ರೆಷರ್ ಹಾಕಿದ್ರೇನು ನಾವು ಯಾವತ್ತೂ ಒಂದು ದಿವಸ ಸ್ಲೋ ಡೌನ್ ಮಾಡಲಿಲ್ಲ. Okay, so I am here to talk about the Republic story. ಎರಡು ಸಾವಿರದ ಹದಿನಾರರಲ್ಲಿ ನಾವು, I was I was with Arnab since twenty ten. ಒಂದು ಒಂದು ಟೈಮ್ ಬಂತು, ಆಗ ನಾವು ಸ್ಟೋರೀಸ್ ಮಾಡ್ತಿದ್ವಿ. ಆಗ ಹೈಟ್ ಆಫ್ ಇದು ಅಟ್ಯಾಕ್ಸ್ ಆಗ್ತಿತ್ತು ಕಾಶ್ಮೀರಲ್ಲಿ. ಆಗ we used to question Pakistan. ನಿಮ್ಗೆ ಜ್ಞಾಪಕ ಇರ್ಬೋದು, ನಾವು ಕೇಳಿದ್ರಿ, ಕ್ರಿಕೆಟ್ ಯಾಕೆ ಆಡಬೇಕು ಪಾಕಿಸ್ತಾನ್ ಜೊತೆ, ನಮ್ಮ ಆ್ಯಕ್ಟರ್ಸ್ ಅವು ಪಾಕಿಸ್ತಾನಿ ಆ್ಯಕ್ಟರ್ಸ್ನ ಯಾಕೆ ಕರಿಬೇಕು ಇಲ್ಲಿ ಅಂತ. ಆವಾಗ ನಮ್ಮ ಹಳೆ ಕಂಪನಿ ಆಗಿದ್ದಾಗ ಆ ಚಾನಲಲ್ಲಿ ಅವರು ಓನರ್ ಒಬ್ಬರಿದ್ರು. ಅಲ್ಲಿ ಓನರ್ ಕೇಳ್ತಿದ್ರು ಯಾವಾಗಲೂ ನಾವು ಅರ್ಣಬ್ ಸರ್ನ, ಪಾಕಿಸ್ತಾನ್ ಬಗ್ಗೆ ಯಾಕೆ ನಿನಗಿಷ್ಟು ಇದು, ಪಾಕಿಸ್ತಾನ್ ಬಗ್ಗೆ ಯಾಕೆ ಮಾತಾಡ್ತೀಯ, ಪಾಕಿಸ್ತಾನ್ ಡಿಬೇಟ್ ಯಾಕೆ? ಅದು ಥರ ಇಂಟರ್ಫಿಯರೆನ್ಸ್ ಆಗ್ತಾ ಬಂತು. ಅದು ಆಮೇಲೆ ನಾವು ಯೋಚನೆ ಮಾಡಿದ್ವಿ, ಯಾಕೆ ಎಡಿಟರ್ ಆಗಿ ಓನರ್ ನಿಮ್ಮನ್ನ ಯಾಕೆ ಕಂಟ್ರೋಲ್ ಮಾಡಬೇಕು ನಿಮ್ಮ ಕಾಂಟೆಂಟ್ನ ಅಂತ ನಾವು ಕೇಳಕ್ಕೆ ಶುರು ಮಾಡಿದ್ವಿ. ಅವ್ರಿಗೇನಂದರೆ, ಅವ್ರಿಗೆ ಅಮನ್ ಕಿ ಆಶಾ ಅಂತ ಅವ್ರದ್ದೊಂದು ಬೈ ಪ್ರಾಡಕ್ಟ್ ಇತ್ತು. ಅವ್ರಿಗೆ ಪಾಕಿಸ್ತಾನ್ ಆರ್ಟಿಸ್ಟ್ ಬರಬೇಕು, ಪಾಕಿಸ್ತಾನ್ ಕ್ರಿಕೆಟರ್ಸ್ ಬರಬೇಕು, ಅದೆಲ್ಲ ನಡೀತಿತ್ತು. So that is how the idea of Republic was born, because ನಮಗೆ we wanted complete editorial freedom, and we were all with Arnab sir when he decided to launch his own channel. ಆಗ ಎರಡು ಸಾವಿರದ ಹದಿನಾರರಲ್ಲಿ ಮೂರು ಮೂರರಿಂದ ಐದು ಜನ ಶುರು ಮಾಡಿದಾಗ Republic, we started in a very small garage. ಆಗ ಮುಂಬೈಯಲ್ಲಿ it was called The Garage. So first ಮೊದಲನೇ ದಿವಸ ಹೋದಾಗ ಅರ್ಣಬ್ ಸರ್ ಇದೇ ಥರ ಒಂದು ಚೇರ್, ಒಂದು ಖಾಲಿ ರೂಮ್, ಒಂದು ಹಂಡ್ರೆಡ್ ಬೈ ಹಂಡ್ರೆಡ್ ಒಂದು ಖಾಲಿ ರೂಮಲ್ಲಿ ಕೂತಿದ್ರು. He said, "Listen, we have to start a channel" ಅಂತ. ಸೊ ಅಲ್ಲಿ ಶುರು ಆಯ್ತು ನಮ್ಮ ಇದು. ಸೊ ನಾವು ಯೋಚನೆ ಮಾಡಿದ್ವಿ, ಹೇಗೆ ಸ್ಟಾರ್ಟ್ ಮಾಡೋದು, ಎಲ್ಲಿ ಸ್ಟಾರ್ಟ್ ಮಾಡೋದು ಅಂತ. So we had a core team, ಮೂರು ಜನ, ಐದು ಜನ. Then we started building Republic. ರಿಪಬ್ಲಿಕ್ಗೂ ಬೆಂಗಳೂರಿಗೂ ಒಂದು ಕನೆಕ್ಷನ್ ಇದೆ. ಎರಡು ಸಾವಿರದ ಹದಿನಾರಲ್ಲಿ ನಾವು, the name Republic was announced in Bangalore. ಬೆಂಗಳೂರಲ್ಲೇ ನಾವು ಅನೌನ್ಸ್ ಮಾಡಿದ್ದು. ಇಲ್ಲಿ ಒಂದು ಇಟ್ಸ್ ಒಂದು ಡೀಪ್ ಕನೆಕ್ಷನ್ ಇದೆ. ಇಲ್ಲಿ ಒಂದು ಅಂಡರ್ ಟ್ವೆಂಟಿ ಫೈವ್ ಅಂತ ಒಂದು ಇವೆಂಟ್ ಇತ್ತು ಆಗ. ಸೊ ನಮ್ಮನ್ನ ಕರೆದಿದ್ರು ಅಲ್ಲಿ. ಅಲ್ಲಿ ಬಂದಾಗ ಅರ್ಣಬ್ ಅರ್ಣಬ್ ಅಲ್ಲಿ ಅನೌನ್ಸ್ ಮಾಡಿದ್ರು, "Our brand is going to be called Republic" ಅಂತ.
So I am very proud to say that some of the best talent over the years Republic ಅಲ್ಲಿ has been from Bengaluru, and I'm very proud of the kind of quality talent that we get out of Bengaluru. I proudly I wear it as a badge of honor. And uh, so that is that is Republic and our connection with Bengaluru. I'll tell you, ನಾನೊಂದು ನಾನು ಎವಲ್ಯೂಷನ್ ಆಫ್ ರಿಪಬ್ಲಿಕ್ ಬಗ್ಗೆ ಇವತ್ತು ಮಾತಾಡ್ತೀನಿ, because I think it's important. Somewhere I hope you take away a message from what we have been through, what we have seen and what we have reported. ನಾವು ರಿಪಬ್ಲಿಕ್ ಲಾಂಚ್ ಮಾಡಿದಾಗ ಫಸ್ಟು ಮೇ ಟ್ವೆಂಟಿ ಸಿಕ್ಸ್ಟೀನಲ್ಲಿ ಲಾಂಚ್ ಆದ ಲಾಂಚ್ ಆದಾಗ ಒಂದು ವಾರದಲ್ಲಿ ದಿವಸ ಒಂದೊಂದು ಸ್ಟೋರಿ ಹೊಡಿತಾ ಇದ್ವಿ, exclusive. We were prepared for it. We were breaking one stories after the other, right? First story ನಾವು ಬ್ರೇಕ್ ಮಾಡಿದ್ದು ಲಾಲು ಟೇಪ್ಸ್ ಅಂತ. ಆ ಲಾಲು ಟೇಪ್ಸಲ್ಲಿ ಯಾವಾಗ ನಮ್ಮ ಪಟ್ನಾ ರಿಪೋರ್ಟರ್ಗೆ ಒಂದು ಟೇಪ್ ಸಿಕ್ಕಿತ್ತು ಥ್ರೂ his source. ಆ ಟೇಪಲ್ಲಿ ಏನಿತ್ತು ಅಂದರೆ, ಲಾಲು ಪ್ರಸಾದ್ ಜೈಲಲ್ಲಿ ಕೂತಿದ್ದಾನೆ. ಜೈಲಲ್ಲಿ ಕೂತು ಒಬ್ಬ ಗ್ಯಾಂಗ್ಸ್ಟರ್ ಸೊರಾಬುದ್ದೀನ್ ಶಹಾಬುದ್ದೀನ್ ಜೈಲಿಂದ ಗ್ಯಾಂಗ್ಸ್ಟರ್ ಮಾಫಿಯಾ ಜೊತೆ ಮಾತಾಡ್ಕೊಂಡು ಗೌರ್ಮೆಂಟ್ನ ಸರ್ಕಾರನ ಕಂಟ್ರೋಲ್ ಮಾಡ್ತಿದ್ದಾನೆ. Because ಅವನದೇ ಸರ್ಕಾರ ಇದೆ, ನಿತೀಶ್ ಕುಮಾರ್ ಇದ್ದೆ chief minister, he was an ally. That was our first story. Impact ಏನಾಯಿತು ಅಂದರೆ, the J D U came under pressure. Eventually they had to break away from Lalu Prasad. ಎರಡನೇ ಸ್ಟೋರಿ ನಾವು ಬ್ರೇಕ್ ಮಾಡಿದ್ದು ಸುನಂದಾ ಟೇಪ್ಸ್ ಅಂತ. ನನಗೆ ಗೊತ್ತಿಲ್ಲ ಎಷ್ಟು ಜನ ಇಲ್ಲಿ ಸುನಂದಾ ಟೇಪ್ಸ್, ಸುನಂದಾ ಪುಷ್ಕರ್ ಟೇಪ್ಸ್ ಕೇಳಿದಿರೋ ಅಂತ. ನಮ್ಮ ರಿಪೋರ್ಟರ್ ಒಬ್ರು ಇದ್ರು, ಅವ್ರು ಹೇಳಿದ್ರು ಬಿಫೋರ್ ಇದು ಜಸ್ಟ್ ಜಸ್ಟ್ ಲಾಂಚ್ ಆಗೋಕ್ಕಿಂತ ಮುಂಚೆ when we sitting and we discuss stories, ಹೇಗಾಗುತ್ತೆ ಅಂದರೆ ಸ್ಟೋರೀಸು ಒಂದು ರೆಸ್ಟೋರೆಂಟಲ್ಲಿ ಕೂತಿದ್ವಿ ನಾವು, ಕೂತ್ಕೊಂಡು ಮಾತಾಡ್ತೀವಿ, ಏನು ಯಾವ ಸ್ಟೋರಿ ಲಾಂಚ್ ಮಾಡೋದು, ಯಾವ ಸ್ಟೋರಿ ಲಾಂಚ್ ಮಾಡೋದು ಅಂತ. ಆಗ ಒಬ್ಳು ರಿಪೋರ್ಟರ್ ಹೇಳಿದ್ರು, ಸರ್ ಅವರು ಸುನಂದ ಸಾಯಕ್ಕಿಂತ ಮುಂಚೆ ನನಗೊಂದು ಕಾಲ್ ಮಾಡಿದ್ಲು ಅಂತ. ಹೌದಾ ಅಂತ ಕೇಳಿ, ಏನು ಹೇಳಿದ್ಲು? ಏನಿಲ್ಲ ಸರ್, ನಾಳೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಇಟ್ಕೋತೀನಿ ಅಷ್ಟು ಮಾತ್ರ ಹೇಳಿದ್ದು. ನಾನು ಕೇಳಿದೆ, ಇದೇ ಆ ಟೇಪು ಅಂತ. ಹ್ಞೂ ಇದೇ ಟೇಪು ಅಂತ ಹೇಳಿದ್ರು. So that became our second story. And the reason why I'm telling you that story, because ನಾವು ಆ ಸ್ಟೋರಿ ಮಾಡಿದಾಗ ನಮ್ಮನ್ನ ಕೋರ್ಟಿಗೆ ಕರ್ಕೊಂಡೋದ್ರು. ಇವತ್ತವರೆಗೂ ಶಶಿ ತರೂರ್ ನಮ್ಮನ್ನ ಕೋರ್ಟಲ್ಲಿ ಫೈಟ್ ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ. ಬಟ್ ಮೊನ್ನೆ ಮೊನ್ನೆ ನೀವು ನೋಡಿದಿರೋ ಇಲ್ವೋ ಗೊತ್ತಿಲ್ಲ, ಲಲಿತ್ ಮೋದಿ ಒಂದು ಇದು ಮಾಡಿದ್ದಾನೆ. He has done a podcast. Lalit ಮೋದಿನೇ accept ಮಾಡಿದ್ದಾನೆ ಅಲ್ಲಿ ಏನಾಯ್ತು, ಯಾರು ಕಾಸಿತ್ತು ಆ ಕೊಚಿ I P L franchise ಅಂತ. So the reason I am telling you this is because at the end I will tell you, people ಜನರಿಗೆ ಕಾನ್ಸ್ಪಿರಸಿ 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 ಅಂತ ಹೇಳ್ತಾರೆ. But people who do such stories are mad because we believe we have a gut feeling about things, right? ಮೂರನೇ ಸ್ಟೋರಿ ಒಂದು ಮಾಡಿದ್ರಿ, ಐಸಿಸ್ ಟೇಪ್ಸ್ ಅಂತ. ಆವಾಗ ನಾವು ಮಾಡಿದಾಗ ಟೂ ತೌಸಂಡ್ ಸೆವೆಂಟೀನಲ್ಲಿ ಯಾರಿಗೂ ಗೊತ್ತಿರಲಿಲ್ಲ, there were ISIS sleeper cells in Bangalore, in Hyderabad. We spoke to people. These were people who were arrested and let off. And then we exposed how they were active. They were trying to hire people. ಅಂದ್ರೆ ಬೆಂಗಳೂರಲ್ಲಿ, ಹೈದರಾಬಾದಲ್ಲಿ these cells were active.
And after we exposed these so called sleeper cells, ಅವ್ರನ್ನ ಅರೆಸ್ಟ್ ಮಾಡಕ್ಕೆ ಶುರು ಮಾಡಿದ್ರು ಎನ್ ಐ ಎ ಅವರು, ರೈಟ್? ನಾಲ್ಕನೇ ಸ್ಟೋರಿ ನಾವು ಮಾಡಿದ್ದು ಲಾಂಚ್ ಆದಾಗ, in that week we did a story called Bofors. Bofors ಕೇಸ್ನ ನಾವು ರಿಓಪನ್ ಮಾಡಿದ್ರಿ. ಯಾಕೆ ರಿಓಪನ್ ಮಾಡಿದ್ರಿ ಅಂದರೆ, ಒಬ್ರು ಪ್ರೈವೇಟ್ ಇನ್ವೆಸ್ಟಿಗೇಟರ್ ಮೈಕಲ್ ಹರ್ಷ್ಮನ್ ಅಂತ ಒಬ್ರು ಇಂಟರ್ವ್ಯೂ ಕೊಟ್ಟಿದ್ರು ನಮ್ಗೆ. ಅವಾಗ ಇಂಟರ್ವ್ಯೂಲಿ ಏನೇನು ಏನು ಹೇಳಿದ್ರು ಅಂದರೆ, ಅವ್ರಿಗೆ ಅವ್ರು ಹೇಳಿದ್ರು, "I have proof of sixty crore kickbacks and how it was siphoned off from India during the Rajiv Gandhi rule" ಅಂತ. We were targeted for doing that story as well. And I'm happy to tell you, ಹೋದ ವಾರ, exactly six days back, C B I ಒಂದು ಲೆಟರ್ ರೊಗೇಟರಿ ಕಳಿಸಿದ್ದಾರೆ, citing the Republic interview with Michael Hershman saying that they want to reopen the case. Okay? So we are very proud of the kind of stories we have done. ನಾನು ಯಾಕೆ ಈ ಥರ ಹೇಳ್ತೀನಿ ಅಂದರೆ, because we always believe in nation first. In fact, nation first ಅನ್ನೋ ಸ್ಲೋಗನ್ ಬಂದಿದ್ದು ರಿಪಬ್ಲಿಕ್ ಲಾಂಚ್ ಆದಮೇಲೆ. ವಿ ಯೂಸ್ ಟು ಎಲ್ಲ ಕಡೆ ಬೋಲ್ಡ್ ಆಗಿ ಬರೀದ್ರಿ, "Nation first, nation first, nation first" ಅಂತ. Today I'm happy to see that ಎಲ್ಲೋ ಜನರ ಮನಸ್ಸಲ್ಲಿ, as in your subconscious, nation first has become a way of living, a way of thinking, ಅಲ್ವಾ? ಇದೇ ತರ ಸ್ಟೋರಿ ಮಾಡ್ಕೊಂಡೋದ್ರಿ, ಮಾಡ್ಕೊಂಡೋದ್ರಿ, ಮಾಡ್ಕೊಂಡೋದ್ರಿ. ಇವಾಗ ಒಂದು D H F L scam ಅಂತ ಒಂದಾಯ್ತು. ಒಂದು ಸ್ಕ್ಯಾಮ್ ಆದ್ಮೇಲೆ ಒಂದು ಸ್ಕ್ಯಾಮ್ ಆದ್ಮೇಲೆ scam, scam, scam. D H F L scam ನಾವು ಇನ್ವೆಸ್ಟಿಗೇಟ್ ಮಾಡ್ತಾ ಮಾಡ್ತಾ ಇಂಡಿಯಾ ಬುಲ್ಸ್ ಅಂತ ಒಂದು ಲಿಂಕ್ ಬಂತು. ಎಷ್ಟು ಜನರಿಗೆ ಇಲ್ಲಿ ಇಂಡಿಯಾ ಬುಲ್ಸ್ ಏನಂತ ಗೊತ್ತು? ಇಲ್ಲಿಗೆ ಇಲ್ಲಿ ಯಾರಿಗಾರು ಗೊತ್ತಾ ಇಂಡಿಯಾ ಬುಲ್ಸ್ ಏನಂತ? ಇಂಡಿಯಾ ಬುಲ್ಸ್ ಒಂದು ರಿಯಲ್ ಎಸ್ಟೇಟ್ ಫರ್ಮು ಮುಂಬೈಯಲ್ಲಿ. ಅಂದ್ರೆ ಇಲ್ಲಿ ನಮ್ಮ ಎಂಬಸಿ ಶೋಭಾ ಅಂತೆಲ್ಲ ಇರುತ್ತಲ್ಲ, ಆ ಥರ ಒಂದು ಕಂಪನಿ ಇಂಡಿಯಾ ಬುಲ್ಸ್. ಇಂಡಿಯಾ ಬುಲ್ಸ್ ಅಲ್ಲಿ ಯಾರು ಕಾಸಿತ್ತಂದ್ರೆ ನಮ್ಮ I P S officers, ನಮ್ಮ I A S officers, B J P politicians, Congress politicians. It was it was a money laundering operation. ಆ ಸ್ಟೋರಿ ಮಾಡಿದಾಗ ನಮಗೆ ಕಾಲ್ಸ್ ಬರಕ್ಕೆ ಸ್ಟಾರ್ಟ್ ಆಯಿತು. That is where our problems began. ಎಲ್ಲ ಕಡೆಯಿಂದ ಕಾಲ್ಸು. ಸ್ಟೋರಿ ಇದು ಫಸ್ಟು ಪಿ ಆರ್ ಅವ್ರು ನಿಮಗೆ ಫೋನ್ ಮಾಡ್ತಾರೆ, ಆ ಕಂಪನಿ ಪಿ ಆರ್, ಇಲ್ಲ ನಮ್ಮ ವರ್ಷನ್ ತಗೊಳ್ಳಿ, ಇದು ತಪ್ಪು ಅಂತ ಅಲ್ಲ. ಆಮೇಲೆ ಸ್ಲೋಲಿ ಪೊಲೀಸ್ ಮೆನ್ ಫೋನ್ ಮಾಡೋಕ್ಕೆ ಶುರು ಮಾಡಿದ್ರು, ಇಲ್ಲ ಸರ್, ಇದು ಸರಿಯಲ್ಲ, ಇದು ಸ್ವಲ್ಪ ಸ್ಲೋ ಡೌನ್ ಮಾಡ್ಕೊಳ್ಬಿಡಿ ಸ್ಟೋರಿ ಅಂತ. ಆಮೇಲೆ ಅಕ್ರಾಸ್ ಪಾರ್ಟಿ ಕಾಲ್ ಎಲ್ಲ ಬರಕ್ಕೆ ಸ್ಟಾರ್ಟ್ ಮಾಡ್ತು. ನಾವು ಸ್ಟಾಪೇ ಮಾಡಿಲ್ಲ. That was the beginning of the revolution that we started at Republic T V. ಯಾಕಂದ್ರೆ ನಾವು ಸ್ಲೋ ಮಾಡ ಸ್ಲೋ ಡೌನ್ ಮಾಡಕ್ ಹೋಗಿಲ್ಲ. We did not stop. We continue doing the stories. ಆವಾಗ ಚೀಫ್ ಮಿನಿಸ್ಟರ್ ಅಲ್ಲಿ ಇದ್ದಿದ್ದು ಉದ್ಧವ್ ಠಾಕರೆ ಅಂತ. ಉದ್ಧವ್ ಠಾಕರೆ ಆಗ ಸರ್ಕಾರ ಇದ್ದಿದ್ದು ಅವ್ರ ಜೊತೆ, ಅವ್ರದ್ದು ಕಾಂಗ್ರೆಸ್ ಮತ್ತು ಎನ್ ಸಿ ಪಿ ಜೊತೆ. ಇಷ್ಟೊತ್ತಿಗೆ ನಾವು ಆಗಲೇ ಅವ್ರ ಟಾರ್ಗೆಟ್, ಅವ್ರ ಹಿಟ್ ಲಿಸ್ಟಲ್ಲಿ ಇದ್ರಿ. ಉದ್ಧವ್ ಠಾಕರೆ ಮತ್ತೆ ಈಗ ಈ ಕಾಂಗ್ರೆಸ್ ಎನ್ ಸಿ ಪಿ ಸರ್ಕಾರ ಹಿಟ್ ಲಿಸ್ಟಲ್ಲಿ ಇದ್ರಿ. ಆಮೇಲೆ ಒಂದು ಪಾಲ್ಗಡ್ ಸಾಧುಸ್ ಲಿಂಚಿಂಗ್ ಒಂದು ಸ್ಟೋರಿ ಆಯ್ತು. ಎಷ್ಟು ಜನ ಇಲ್ಲಿ ಪಾಲ್ಗಡ್ ಸಾಧು ಸ್ಟೋರಿ ನೋಡಿದಿರ ನೀವು? ಆ ವಿಜುವಲ್ ನೀವು ಯಾರು ನೋಡಿದ್ರೆ ನಿಮ್ಗೇನ್ ಅನ್ಸುತ್ತೆ? ಆ ಸ್ಟೋರಿ ಮಾಡಿದ್ದಕ್ಕೆ ನಾವು ಉದ್ಧವ್ ಸರ್ಕಾರ, ಉದ್ಧವ್ ಠಾಕರೆ ಸರ್ಕಾರ ಕೇಳಿದ ಒಂದೇ ಪ್ರಶ್ನೆ, ನೀವು ಯಾಕೆ ನಮ್ಮ ಸಾಧುಗಳಿಗೆ ನೀವು ಹೋರಾಟ ಮಾಡ್ತಿಲ್ಲ, ಅವ್ರಿಗೆ ಜಸ್ಟಿಸ್ ಸಿಗ್ತಿಲ್ಲ, ಇನ್ವೆಸ್ಟಿಗೇಟ್ ಮಾಡ್ತಿಲ್ಲ? ಫುಲ್ ಕವರ್ ಅಪ್ ಮಾಡಕ್ ಟ್ರೈ ಮಾಡಿದ್ರು ಆ ಸ್ಟೋರಿನ.
ಅಲ್ಲಿಂದ ಶುರು ಆಯಿತು ನಮ್ಮನ್ನ ಟಾರ್ಗೆಟ್ ಮಾಡೋ ಒಂದು ಆಪರೇಷನ್. ಅದು ಯಾವ ಲೆವೆಲ್ಗೆ ಹೋಯ್ತು ಅಂದರೆ, ಆಗ ಉದ್ಧವ್ ಠಾಕ್ರೆ ಸರ್ಕಾರ ಒಬ್ಬ ಟೇಂಟೆಡ್ ಎನ್ಕೌಂಟರ್ ಸ್ಪೆಷಲಿಸ್ಟ್ ಸಚಿನ್ ವಾಜೆ ಅಂತ ಕರ್ಕೊಂಬರ್ತಾರೆ. Sachin Waze, encounter specialist, was suspended from the police force for killing a person in custody. He was brought back with one mission to target, to finish off Republic. ನಮ್ಮನ್ನ ಬಾಂಬೆಯಿಂದ ಓಡಿಸ್ಬೇಕು ಏನಾದರೂ ಮಾಡಿ ಅಂತ ಕರ್ಕೊಂಬಂದ್ರು. ಅಲ್ಲಿಂದ ಶುರು ಆಯ್ತು ನಮ್ಮ ಇದು. ಫಸ್ಟ್ ಒಂದು ಫೇಕ್ ಟಿ ಆರ್ ಪಿ ಅಂತ ಹಾಕಿದ್ರು, ಫೇಕ್ ಟಿ ಆರ್ ಪಿ case. ಎಷ್ಟು ಜನ ಗೊತ್ತು ಆ ಫೇಕ್ ಟಿ ಆರ್ ಪಿ ಅಂತ ಕೇಸ್ ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ರಲ್ಲ, ಎಷ್ಟು ಜನ ಗೊತ್ತು? ಫೇಕ್ ಟಿ ಆರ್ ಪಿ case ಕೇಳಿರ್ಬೋದಲ್ಲ ನೀವು. ಈಗ ಎಷ್ಟು ಜನ ಗೊತ್ತು ಆ fake T R P case close ಆಗಿದೆ ಅಂತ? ಎಷ್ಟು ಜನ ಗೊತ್ತು ಪೊಲೀಸೇ ಹೋಗಿ ಕೋರ್ಟಲ್ಲಿ ಹೇಳಿದಾರೆ, ಇಲ್ಲ ಸರ್ ಸಾರಿ ನಾವು ತಪ್ಪು ಮಾಡಿದ್ರಿ, ನಾವು we were under political pressure, ನಾವು ಮಾಡಲೇಬೇಕಾಗಿತ್ತಂತ. ಇದು ಅವ್ರ ಏಮ್ ಇದ್ದಿದ್ದು ನಮ್ಮನ್ನ ಮುಗ್ಸೋದಿಕ್ಕೆ. ಯಾಕಂದ್ರೆ ಅವ್ರಿಗೆ ಈ ನೇಷನ್ ಫಸ್ಟ್, ಈ ನೇಷನ್ ಫಸ್ಟ್, ಫೋರ್ಸಸ್ ಫಸ್ಟ್, ಇದೊಂದು ಮೂವ್ಮೆಂಟ್ ಆಗ್ಬಿಟ್ಟಿತ್ತು ಅಷ್ಟೊತ್ತಿಗೆ. So they wanted to just somehow try and target us, right? ಆಗ ಅರ್ಣಬ್ ಸರ್ನ ಅರೆಸ್ಟ್ ಮಾಡೋದು ನಂಗೆ ಇನ್ನೂ ಜ್ಞಾಪಕ ಇದೆ. ಇದರಲ್ಲಿ ಒಂದು ವಿಜುವಲ್ ಬಂತು, ಅವ್ರನ್ನ ಅರೆಸ್ಟ್ ಮಾಡೋ ವಿಜುವಲ್ ಬಂತಲ್ಲ ಆವತ್ತು, ಇವತ್ತಿಗೂ ನಂಗೆ ಜ್ಞಾಪಕ ಇದೆ. ಅವತ್ತು U S elections result day, ಬೆಳಗ್ಗೆ ನಾನು ನಾಲ್ಕು ಗಂಟೆಗೆ ಲೈವ್ ಶುರು ಆಗಿತ್ತು. ಯಾಕಂದರೆ ಯು ಎಸ್ ಟೈಮ್ ಇಲ್ಲಿ ನಾಲ್ಕು ಗಂಟೆಗೆ ಶುರು ಆಗಿತ್ತು. ಅದು ಟ್ರಂಪ್ ಆವಾಗ ಸೋತಿದ್ರು ಅವಾಗ ಆ ಆ ಎಲೆಕ್ಷನಲ್ಲಿ. ಸೊ ನಾಲ್ಕು ಗಂಟೆ ನಾನು ಇದ್ದೆ ಮನೆಯಲ್ಲಿ, ಇದು ಸ್ಟುಡಿಯೋದಲ್ಲಿ. ಐದು ಗಂಟೆಗೆ ಕಾಲ್ ಬಂತು. ಅರ್ಣಬ್ ಸರ್ ಅವ್ರ ವೈಫ್ ಫೋನ್ ಮಾಡಿದ್ರು, ಹೇಳಿದ್ರು, Niranjan, there are policemen outside our door. ನಾನು ಏನೋ ಪೊಲೀಸ್ ಮೆನ್ ಐದು ಗಂಟೆಗೆ ಬೆಳಗ್ಗೆ. ನಾನು ಓಡೋಗ್ತೀನಿ, ಅಲ್ಲಿ ನೋಡಿದ್ರೆ ಒಂದು ಇನ್ನೂರು ಜನ commandos A K forty seven ಇಟ್ಕೊಂಡು ಅವ್ರ ಮನೆ ಕೆಳಗಡೆ. ಕಸಬ್, ಅಜ್ಮಲ್ ಕಸಬ್ಗೂ ಅಷ್ಟು ಜನ ಕಳ್ಸಿರ್ಲಿಲ್ಲ ಅಜ್ಮಲ್ ಕಸಬ್ಗೆ. ಹಾ ಇನ್ನೂರು ಜನ ಕಳ್ಸಿದ್ರು ಕಮಾಂಡೋಸು. ಆಮೇಲೆ ಮೇಲ್ಗಡೆ ಹೋಗೋಕೆ ನಾನು ಟ್ರೈ ಮಾಡ್ತೀನಿ, ಅವನು ಸಚಿನ್ ವಾಜೆ ಅನ್ನೋನು ಹಾಕೊಂಡು ಹೊಡೆದ್ಬಿಟ್ಟು ನಾನು, ಅಂದ್ರೆ they snatched our cameras, they hit us, they ta I mean ಮೇಲ್ಗಡೆ ಹೋಗೋಕೆ ಬಿಡಲ್ಲ. Somehow I found way to ಲಿಫ್ಟಲ್ಲಿ ಹೋಗಿ, ಅವ್ರು ಹದಿನಾರನೇ ಫ್ಲೋರಲ್ಲಿ ಇತ್ತು ಅವ್ರ ಮನೆ. ಹದಿನಾರನೇ ಫ್ಲೋರಲ್ಲಿ ಫ್ಲೋರ್ ಅದು ಲಿಫ್ಟ್ ಓಪನ್ ಮಾಡಿದ ತಕ್ಷಣ ಐವತ್ತು ಜನ ಬಾಗ್ಲಿಂದ ಬಾಗ್ಲು ಬಾಗ್ಲು ಹೊರಗೆ ಹೊಡಿತಾ ಇರೋದು, ಬಾಗ್ಲು ತೆಗಿರಿ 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 ಅಂತ. ಆಗ ಅರೆಸ್ಟ್ ಆಯಿತು. And I am very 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 grateful. ಯಾಕಂದರೆ ನಮ್ಗೆ ಹೇಳ್ತಾರಲ್ಲ, for us the oxygen that we breathe is the support we have from our viewers, our public, the public. ಅದು ಬೆಂಗಳೂರು, it became a movement. ನನಗೆ ಇನ್ನೂ ಈಗಲೂ ಜ್ಞಾಪಕ ಇದೆ, ಬೆಂಗಳೂರಲ್ಲಿ ಪ್ರತಿ ಪ್ರತಿ ದೇಶದಿಂದ ವಿಡಿಯೋಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು, ಸಾಲಿಡಾರಿಟಿ, ಶೋ ಆಫ್ ಸಾಲಿಡಾರಿಟಿ. ಬೆಂಗಳೂರಲ್ಲೂ ಸುಲಿಬೆಲೆ ಅವರು ಜ್ಞಾಪಕ ಇದೆ. I think you also put out a few post ಆಗ. So we got got a lot of support from across the world. ಆಮೇಲೆ eventually even the we were surprised, but even the then Chief Justice of India Chandrachud ಆಗಿದ್ದಿದ್ದು, he granted bail to Arnab, saying that there is no case at all, that the state was being, state machinery was being weaponized ಅಂತ ಒಂದು ಒಳ್ಳೆ ರೂಲಿಂಗ್ ಕೊಟ್ಟರು. But it didn't end there. ಹೊರಗೆ ಬಂದಿದ ತಕ್ಷಣ they started filing more cases. I want tell you a story, ಯಾಕಂದರೆ ಸುಮಾರು ಜನಕ್ಕೆ ಗೊತ್ತೇ ಇಲ್ಲ ಇದ್ರ ಬಗ್ಗೆ. ಅವ್ರು ಯಾವ ಲೆವೆಲ್ಗೆ ಹೋಗಿದ್ರು ಅಂದರೆ, ನನ್ನ ಮೇಲೆ ಒಂದು ಎರಡು ಮೂರು ಕೇಸ್ ಹಾಕಿದ್ರು. ನಮ್ಮ ಕಂಪನಿಲಿ ಆಗ ಒಂದು ಮುನ್ನೂರು ಜನ ಇದ್ರು, ಬರೀ ಇಂಗ್ಲೀಷ್ ಚಾನಲ್ ಇತ್ತಾಗ. ಮುನ್ನೂರು ಜನರ ಮೇಲೆ ಒಂದು ಬ್ಲ್ಯಾಂಕೆಟ್ ಒಂದು nineteen twenty law, British era law open ಮಾಡಿ ಈ ಮುನ್ನೂರು ಜನದ ಮೇಲೆ ಒಂದು ಕೇಸ್ ಹಾಕಿದ್ರು. ಅವ್ರಿಗೇನಂದ್ರೆ, ಈ ಬೇಲ್ ಬಂತಲ್ಲ, ಬೇಲ್ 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 ಆದ್ರೆ ಇವ್ರಿಗೆ ಆಚೆ ಬಂದ್ಬಿಡ್ತಾರೆ, ಇವ್ರನ್ನ ವಾಪಸ್ ಕಳಿಸ್ಬೇಕಂತ ತಿರ್ಗಾ they started filing one case after the other. ನಾವು ಇಮಿಡಿಯೇಟ್ ಆಗಿ ಬೇಲ್ ಸಿಕ್ಕಿದ ತಕ್ಷಣ ನಾವು ನೆಕ್ಸ್ಟ್ ಫ್ಲೈಟ್ ತಗೊಂಡು ನೋಯ್ಡಾಗ ಹೋದ್ರಿ. ನೋಯ್ಡಾ ಅಲ್ಲಿ ನಮ್ಮ ಎಲ್ಲರೂ ಫೋನ್ ಆಫ್ ಮಾಡಿ ಆಲ್ಮೋಸ್ಟ್ ಎರಡು ತಿಂಗಳು we were under cover. Under cover ಅಂದ್ರೆ ಒಂದು ಫಾರ್ಮ್ ಹೌಸ್ ಇಂದ ಇನ್ನೊಂದು ಫಾರ್ಮ್ ಹೌಸ್, ಇನ್ನೊಂದು ಫಾರ್ಮ್ ಹೌಸ್ ಇಂದ ಇನ್ನೊಂದು ಫಾರ್ಮ್ ಹೌಸ್. ಯಾಕಂದ್ರೆ ಮುಂಬೈ ಪೊಲೀಸ್ ಒಂದು ಟೀಮ್ ಕಳ್ಸಿದ್ರು ಆಗ ಡೆಲ್ಲಿಗೆ. ಮುಂಬೈ ಪೊಲೀಸ್ ಟೀಮ್ ಕಳ್ಸಿದ್ರು ಡೆಲ್ಲಿಗೆ ಟು ಟ್ರ್ಯಾಕ್ ಅಸ್ ಡೌನ್. ಯಾಕಂದ್ರೆ ಅವ್ರಿಗೆ ನಮ್ಮ ಫೋನೆಲ್ಲ ಸ್ವಿಚ್ ಆಫ್ ಆಗಿತ್ತು, ಅವ್ರಿಗೆ ಗೊತ್ತಿಲ್ಲ ಎಲ್ಲಿದ್ರಿ ಅಂತ. ಆಗ ನಮ್ಮ ಅರ್ಣಬ್ ಸರ್ ಅವ್ರ ಫ್ಯಾಮಿಲಿ, ನಾನು, ನನ್ನ ಹೆಂಡತಿ, ಆಗ ಮಗು ಎಂಟು ತಿಂಗಳು, we used to go from one farm house to the next. ಅದು ಕೋರ್ಟಲ್ಲಿ ಹಿಯರಿಂಗ್ ಬಂದಾಗ ನಾವು ಕಾರಲ್ಲಿ, ಎಕ್ಸ್ಪ್ರೆಸ್ ವೇ ಅಂತಿದೆ, ಯಮುನಾ ಎಕ್ಸ್ಪ್ರೆಸ್ ವೇ ಅಂತ, ಯಾರು ಡೆಲ್ಲಿಗೆ ಹೋದ್ರೆ ಅದು if you familiar, ಆ ಎಕ್ಸ್ಪ್ರೆಸ್ ವೇಲಿ ಹೋಗೋರು ನಾವು. ಕೋರ್ಟ್ ಹಿಯರಿಂಗ್ನ ನಾವು ಫೋ ಇದು ಏನಪ್ಪ ಲ್ಯಾಪ್ಟಾಪಲ್ಲಿ ಟ್ರ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದ್ರಿ. ಬೇಲ್ ಅಂದ್ರೆ ವಾಪಸ್ ಫಾರ್ಮ್ ಹೌಸು, ಬೇಲ್ ಸಿಕ್ಕಿಲ್ಲ ಅಂದ್ರೆ ಬೇರೆ ಎಲ್ಲರೂ ಡ್ರೈವ್ ಮಾಡ್ಕೊಂಡು ಹೋಗೋದಕ್ಕೆ. So this this is how we struggled. It was a struggle for almost three months for us. And you know ನೋಡಿ, ಇದು ಕರ್ಮ ಅಂತಾರಲ್ಲ, ಕರ್ಮ ಹೇಗಿದೆ ಅಂದ್ರೆ ಅವರು ನಮ್ಮನ್ನ ಮುಗಿಸಕ್ ಟ್ರೈ ಮಾಡಿದ್ರು. ಅದಾದ್ಮೇಲೆ ಸಚಿನ್ ವಾಸನೆ ಮರ್ಡರ್ಗೆ he got arrested for murder after what happened outside Mukesh Ambani's house Antilia ಅಲ್ಲಿ. ನಿಮಗೆ ಅದು ಎಕ್ಸ್ಟಾರ್ಷನ್ ಬಾಂಬಿಂಗ್ ಎಪಿಸೋಡ್ ಗೊತ್ತಿರ್ಬೋದು. He got, ಅವನ ಜೊತೆ ಪರಂಬೀರ್ ಸಿಂಗ್ ಅಂತ ಇದ್ದ, shunted, thrown out of the police force. ಕರ್ಮ ಅನ್ನೋದು ಎಷ್ಟು ಸ್ಟ್ರಾಂಗ್ ಅಂದ್ರೆ ಇವತ್ತು ಉದ್ಧವ್ ಠಾಕರೆ ನೋಡಿ ಎಲ್ಲಿದ್ದಾರೆ ಅಲ್ವಾ? ಸೊ ನಾನು ಏನು ಹೇಳ್ ಏನಕ್ಕೆ the reason I'm telling you this is because nation first has been at the core of everything that we do. Nation first, we never compromised on it despite the pressure. ಎಷ್ಟು ಪ್ರೆಷರ್ ಹಾಕಿದ್ರೇನು ನಾವು ಯಾವತ್ತೂ ಒಂದು ದಿವಸ ಸ್ಲೋ ಡೌನ್ ಮಾಡಲಿಲ್ಲ. And even as we speak, in fact last ಒಂದು ವಾರದಿಂದ ನಾನೊಂದು ನೆನ್ನೆ ರಾತ್ರಿ ಕೂಡ ಒಂದು ಡಿಬೇಟ್ ಮಾಡಿದ್ದೆ ಅಲ್ಲಿ ನೋಯ್ಡಾ ಅಲ್ಲಿ. ಇದು O C C R P, George Soros, U S State Department ಒಂದು ಸ್ಟೋ ಒಂದು ಸ್ಟೋರಿ ರಿಪೋರ್ಟ್ ಆಗಿತ್ತು. ಎಷ್ಟು ಜನಕ್ಕೆ ಗೊತ್ತು ಆ ಸ್ಟೋರಿ ಬಗ್ಗೆ? ಓಕೆ, ಈ ಸ್ಟೋರಿ ನಾನು ಹೇಳ್ಬೇಕನ್ಸುತ್ತೆ ನಿಮಗೆ, ಯಾಕಂದ್ರೆ Hindenburg, ನಿಮ್ಗೆ ಗೊತ್ತಾಯ್ತು, they try to target Adani. I mean, we don't have a problem if Adani Adani has done something wrong, he should face trial. But ಅದೆಷ್ಟು ಆರ್ಕೆಸ್ಟ್ರೇಟೆಡ್ ಅಟ್ಯಾಕ್ ಆನ್ ಇಂಡಿಯಾ ಅಂತ ಹೇಳಿದ್ರೆ, ಈಗ ಒಂದು O C C R P ಅಂತ ಒಂದು ಆರ್ಗನೈಸೇಷನ್ ಇದೆ. They call themselves the in paragon of investigative journalism. ಅಂದ್ರೆ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅಂದ್ರೆ ವರ್ಲ್ಡ್ ಅಲ್ಲಿ ಅವರೇ ನಂಬರ್ ಒನ್ ಅಂತ ಪ್ರೊಜೆಕ್ಟ್ ಮಾಡ್ಕೋತಿದ್ರು ಅವರು, ಅಲ್ವಾ? ಫಸ್ಟು ಅಡಾನಿನ ಟಾರ್ಗೆಟ್ ಮಾಡಿದ್ರು. ಅದಕ್ಕಿಂತ ಮುಂಚೆ ಕೋವಿಡ್ ಟೈಮಲ್ಲಿ ನಮ್ಮ ಭಾರತ್ ಬಯೋಟೆಕ್ ಕೋವ್ಯಾಕ್ಸಿನ್ನ ಟಾರ್ಗೆಟ್ ಮಾಡಿದ್ರು. ಆಮೇಲೆ ಪೆಗಸಸ್ನ ಪೆಗಸಸ್ ಇಶ್ಯೂನ ರೇಸ್ ಮಾಡಿದ್ರು. ರಫಾಯಿಲ್, ನಾವು ರಫಾಯಿಲ್ ಜೆಟ್ ತಗೊಂಡಾಗ ಅದನ್ನು ಟಾರ್ಗೆಟ್ ಮಾಡಿದ್ರು. ಸೊ ನಾವು ಯೋಚನೆ ಮಾಡಿದ್ರೆ ಯಾಕೆ ಇವರು, ನಾವು ಇಂಡಿಯಾ ಅಂದರೆ ವೈ ರಫಾಲ್ ಆದಾಗ India had that edge in air force, right? We were targeted. On Covaxin, we had the edge because we had the best COVID vaccine. We were targeted, right? And when the, the country's economy was growing, they felt that they should target Adani. It was a hit job on India. ನಾನು ಯಾಕೆ ಇದೆಲ್ಲ ಹೇಳ್ತಿದ್ದೀನಿ ಅಂದರೆ, because ಈಗ ನಮ್ಗೆ ಗೊತ್ತಾಗಿದೆ, ಈ O C C R P was backed by the U S State Department. ಎಪ್ಪತ್ತು ಪರ್ಸೆಂಟ್ ಫಂಡಿಂಗ್ ಅವ್ರಿಗೆ ಬರ್ತಿದ್ದಿದ್ದು ಯು ಎಸ್ ಸ್ಟೇಟ್ ಡಿಪಾರ್ಟ್ಮೆಂಟಿಂದ. ಜಾರ್ಜ್ ಸೋರಾಸ್, ಯಾರು ಜಾರ್ಜ್ ಸೋರಾಸ್ ಬಗ್ಗೆ ಮಾತಾಡಿದ್ರೆ ಹೇಳ್ತಾರೆ, ಇಲ್ಲ, ಕನ್ಸ್ಪಿರಸಿ ಥಿಯರಿ, ಕನ್ಸ್ಪಿರಸಿ ಥಿಯರಿ ಅಂತ. ಫೈನಲಿ ಇವಾಗ ಗೊತ್ತಾಗಿದೆ, George Soros has poured in almost one billion dollars into O C C R P to target India, right? Covaxin ಬಗ್ಗೆ ಮಾತಾಡೋಣ. ಕೋವ್ಯಾಕ್ಸಿನ್ ಬಗ್ಗೆ ಅವರು O C C R P ಅವರು ಟಾರ್ಗೆಟ್ ಮಾಡಿದ್ರು ಸುಲ್ಬೆಲೆ ಅವರೇ. ಅವಾಗ ಸುಮಾರು ಕಾಂಗ್ರೆಸ್ ಲೀಡರ್ಸ್ ಕೂಡ ಒಂದು ಟ್ವೀಟ್ ಹಾಕಿದ್ರು, ಕೋವಿ ಇದು ಕೋವ್ಯಾಕ್ಸಿನ್ ಸೇಫ್ ಅಲ್ಲ, ಟ್ರಯಲ್ಸ್ ಆಗಿಲ್ಲ, ನಾವು ಆಸ್ಟ್ರಾಜೆನಿಕಾ ವ್ಯಾಕ್ಸಿನ್ ತರಬೇಕು. ಎಷ್ಟು ಜನ ಅಲ್ಲಿ ಕೋವಿಶೀಲ್ಡ್ ತಗೊಂಡಿದ್ದೀರಾ? ಕೈ ಹಾಕಿ ಮೇಲ್ಗಡೆ ಕೋವಿಶೀಲ್ಡು. ನಿಮ್ಮಲ್ಲಿ ಎಷ್ಟು ಜನಕ್ಕೆ ಗೊತ್ತು ಕೋವಿಶೀಲ್ಡ್ ಅಥವಾ AstraZeneca was sued by people in the U K? ಐವತ್ತೊಂದು ಕೇಸ್ ಹಾಕಿದ್ರು ಅವ್ರ ಮೇಲೆ ಯು ಕೆ ಕೋರ್ಟಲ್ಲಿ. ಆಸ್ಟ್ರಾಜೆನಿಕಾ ಈ ವರ್ಷ has admitted in court that they had side effects. AstraZeneca and Covishield had side effects. It's called T T S, and Covishield has been withdrawn across the world. Just ಯೋಚನೆ ಮಾಡಿ, ಜಸ್ಟ್ ಯೋಚನೆ ಮಾಡಿ. ಅದಕ್ಕೆ ನಾವು ಕನ್ಸ್ಪಿರಸಿ ಕನ್ಸ್ಪಿರಸಿ ಅಂತೀರಲ್ಲ, ಇವಾಗ ನೋಡಿ, ಇವಾಗ ಡೀಪ್ ಸ್ಟೇಟ್, ಡೀಪ್ ಸ್ಟೇಟ್ ಅಂದ್ರೆ ಎಲ್ಲರೂ ಕೇಳೋರು, ಏನಿದ್ದು ಡೀಪ್ ಸ್ಟೇಟ್, ಏನಿದು ಡೀಪ್ ಸ್ಟೇಟ್ ಅಂದ್ರೆ? ಎಷ್ಟು ಇದು ಎಷ್ಟು ಸೀರಿಯಸ್ ಅಂದ್ರೆ, ಈಗ ಟ್ರಂಪ್, ಎಲಾನ್ ಮಸ್ಕ್ ಕೂಡ ಹೇಳ್ತಾರೆ ಇವಾಗ, "We need to fight the deep state" ಅಂತ ಅಲ್ಲೇ ಇಟ್ಕೊಂಡು. So this is why we feel that you need to put nation first. You have to ingrain nation first in your ideology, in your way of thinking, in your way of living. And that is where Republic, we are proud to say that we have always followed and put nation first. And, uh, you know, I just wanted to share this story. ನಾನು ಬೆಂಗಳೂರಲ್ಲಿ ಹುಟ್ಟು ಬೆಳೆದಿದ್ದು, ಇಲ್ಲೇ ಓದಿದ್ದು ನಾನು, ಸ್ಕೂಲ್ ಸ್ಕೂಲ್ ಕಾಲೇಜ್ ಎಲ್ಲ.
ನಾನು ಓದಿದ್ದು, ನನ್ನ ಹೆಸರು ಹೇಳಕ್ ಹೋಗಲ್ಲ ಕಾಲೇಜ್ ಹೆಸರು, ಬಟ್ ಕಾಲೇಜಲ್ಲಿ ನಮಗೆ ವಿಶ್ವನಾಥ್ ಅವ್ರು ಹೇಳ್ತಿದ್ರು, ನಾವು when we studied, I mean, we were all taught English, we all studied in English schools. And somewhere I feel when I look back at my education, I feel I don't want to put my children in the same education schooling system. I'll tell you why, because ಹೇಳ್ತಾರಲ್ಲ left liberal, left liberal, left liberal ಅಲ್ಲ. I think somewhere in our schooling system we are all trained, ingrained to think in that direction, left liberal direction. ಯಾಕಂದ್ರೆ ನನ್ನ ಕಾಲೇಜಲ್ಲಿ ಆಗ ನಾನು ಇದ್ದಾಗ ಕಾಲೇಜಲ್ಲಿ ಬೆಂಗಳೂರಲ್ಲೇ ನಮಗೆ ಯಾವ ಯಾವ ಡಾಕ್ಯುಮೆಂಟ್ರಿ ತೋರಿಸೋರು ಅಂದ್ರೆ ರಾಮ್ ಕೆ ನಾಮ್, ರಾಮ್ ಕೆ ನಾಮ್ ಡಾಕ್ಯುಮೆಂಟ್ರಿ ತೋರಿಸೋರು ನಮಗೆ. ತೋರಿಸ್ಬಿಟ್ಟು ಹೇಳೋರು Jai Shriram is a bad word ಅಂತ, Jai Shriram is a bad word ಅಂತ ಹೇಳೋರು. ಆಮೇಲೆ ಒಂದ್ ದಿವಸ ಆನಂದ್ ಪಟ್ವರ್ಧನ್ ಕೂಡ ಬಂದಿರೋ ನಮ್ಮ ಕಾಲೇಜ್ಗೆ ಅದು ಮಾತಾಡೋದಕ್ಕೆ ಇದ್ರ ಬಗ್ಗೆ ಎಲ್ಲ. ಬಟ್ ನಾನು ಏನಕ್ಕೆ ಇದೆಲ್ಲ ಹೇಳ್ತಿದ್ದೀನಿ ಅಂದ್ರೆ, all of this was done to show religion, way of life in a bad light, right? And I feel somewhere ಈಗ in our subconscious, in, in, in the way we live, in the way we, you know, do businesses in India, we've started putting nation first. We think of India first, right? And it is in the right direction. I, I hope that, you know, there are more events like this. Sulibele ಅವರೇ, it is a good start. ನಾನು ಫಸ್ಟ್ ಟೈಮ್ ನಾನು ಬೆಂಗಳೂರಲ್ಲಿ ನಾನು ಈ ಥರ ಒಂದು ಇವೆಂಟ್ ನೋಡ್ತಿರೋದು. More power to you. And I hope that you do more such events and you grow from here. ನಾನು ಲಾಸ್ಟಲ್ಲಿ ಒಂದು ಏನು ಹೇಳ್ತೀನಿ ಅಂದರೆ, all of you, I'm sure ಇಲ್ಲಿ ತುಂಬ ಜನ ಸ್ಟೂಡೆಂಟ್ಸ್ ಕೂಡ ಇದ್ದಾರೆ ಅಂತ, because it's happening at a college, I'm assuming ತುಂಬ ಜನ ಸ್ಟೂಡೆಂಟ್ಸ್ ಕೂಡ ಇದ್ದಾರೆ ಅಂತ. Never stop fighting. If you believe in something, never compromise. Ideals ಮೇಲೆ ಯಾವತ್ತೂ ಕಾಂಪ್ರಮೈಸ್ ಮಾಡೋಕೆ ಹೋಗ್ಬೇಡಿ ನೀವು. ಆಮೇಲೆ ನಮಗೆ ಒಂದೊಂದ್ಸಲ pro B J P, pro B J P ಅಂತ ತುಂಬ ಜನ ಬ್ರ್ಯಾಂಡ್ ಮಾಡ್ತಿದ್ರು. I am so proud. ಇಲ್ಲಿ ಕರ್ನಾಟಕದಲ್ಲಿ ಬಿ ಜೆ ಪಿ ಅವರು ಹೇಳ್ತಾರೆ, ಏನಪ್ಪ ನೀವು ನಮ್ಮನ್ನ ಅಷ್ಟು ಕ್ರಿಟಿಸೈಸ್ ಮಾಡ್ತೀರಾ ನೀವು ಅಂತ. It is it is good, we we wear it as a badge of honour because we cannot compromise on our ideals ಅಲ್ವಾ sulibele ಅವರೇ? ಮೊನ್ನೆ ಅವರು sulibele ಅವರು ಒಂದು ಪೋಸ್ಟ್ ಹಾಕಿದ್ರು ಬೈ ಬೈಪೋಲ್ಸ್ ಆದ್ಮೇಲೆ, ಬೈಸ್ಕೊಂಡ್ರಾ ಚೆನ್ನಾಗೆ? <laughs> So so I end by saying that nation first is the only option for all of us. And and I hope ನಾವು ರಿಪಬ್ಲಿಕ್ ಕನ್ನಡ ಲಾಂಚ್ ಆಗಿ ಒಂದು ಒಂದು ವರ್ಷ ಆಗಿದೆ. ಪ್ಲೀಸ್ ಸಪೋರ್ಟ್ ಮಾಡಿ, ನಮ್ಮನ್ನು ನೋಡಿ, and please give us a space in Karnataka to be your voice, ನಿಮ್ಮ ಧ್ವನಿ ಆಗೋದಕ್ಕೆ.
ಜಯಂತ್ ಅಂತ here. I was with News nine and T V nine before. I quit six six months back. ನಾನು ನಿಮ್ಮ ಬಗ್ಗೆ ಕೇಳಿದ್ದೀನಿ. My question is like satellite channels ಇದು take over, social media take over ಮಾಡ್ತಾ ಇದೆಯಾ ಅಂತ.
Satellite channels, social media.
Social media take over ಮಾಡ್ತಾ ಇದೆಯಾ? Social media satellite channels take over ಮಾಡುತ್ತಾ ಫ್ಯೂಚರಲ್ಲಿ ಅಂತ?
ಓಕೆ, ಈಗ ಏನಾಗಿದೆ ಅಂದರೆ ಟ್ರೆಡಿಷ್ನಲಿ ಒಂದು there is a school of thought that lesser people are watching D T H, ಅಂದರೆ ಡಿ Cable T V ಅಂದ್ರೆ ನೀವು satellite D T H boxes cable ಅಲ್ವಾ? But there is a there is a belief that the number of viewers are going down, but I don't think that is correct. ಯಾಕಂದ್ರೆ ಈಗ ಏನಾಗ್ತಿದೆ ಅಂದ್ರೆ, ಇವಾಗ number of D T H boxes ನೀವು ಡೇಟಾ ನೋಡಿದ್ರೆ ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಹೆಚ್ಚಿಗಾಗಿದೆ, ಸ್ವಲ್ಪ ಹೆಚ್ಚಿಗಾಗಿದೆ. ಯಾಕಂದ್ರೆ ಈಗ ರೂರಲ್ ಏರಿಯಾಸ್ ಅಲ್ಲಿ ಈಗ ಡಿ ಟಿ ಎಚ್ ಬಾಕ್ಸಸ್ ಹೋಗ್ತಿದೆ. ಪ್ಲಸ್ ಈಗ ಕನೆಕ್ಟೆಡ್ ಟಿವಿ ಅನ್ನೋದು ಬಂದಿದೆ. ಫಾರ್ ಎಕ್ಸಾಂಪಲ್, ನಾನು ನನ್ನ ಮನೆ ಇರೋದು ನೋಯ್ಡಾ ಅಲ್ಲಿ. ನನ್ನ ಮನೆಯಲ್ಲಿ ಡಿ ಟಿ ಎಚ್ ಬಾಕ್ಸ್ ಇಲ್ಲ, ಆದರೆ ನಾನು ನ್ಯೂಸ್ ನೋಡೋದು ಕನೆಕ್ಟೆಡ್ ಟಿವಿಯಲ್ಲಿ. ಸೊ the tip ನಮ್ದು ಹಳೆ ಫಾರ್ಮ್ಯಾಟ್ ಇತ್ತಲ್ಲ, ಅಂದ್ರೆ ಕೇಬಲ್ ಅಥವಾ D T H, that is changing. It is going more into connected T V. So revenue is not typically just cable subscription model, internet ಮಾಡೆಲ್ಗೆ ಹೋಗ್ತಿದೆ. So the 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 models are changing, and you are right. I mean, ಜನ ಇವತ್ತು ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಇನ್ನ ಹೆಚ್ಚಿಗೆ ನೋಡ್ತಾರೆ. So the models are changing, but news itself is not going to die. It can never die. Okay, revenue model ಅಂದ್ರೆ, see, I'll tell you little about about Republic. ನಾವು ಸ್ಟಾರ್ಟ್ ಮಾಡಿದಾಗ ನಾವು ಸ್ಟಾರ್ಟ್ ಮಾಡಿದ್ ಬರೀ ಇಂಗ್ಲೀಷಲ್ಲಿ. ಇಂಗ್ಲೀಷಲ್ಲಿ we have about three hundred employees. So we started Hindi. Hindi is is mass. ಅಂದ್ರೆ ಇವಾಗ just to give an example, ಇಂಗ್ಲೀಷಲ್ಲಿ ರೀಚ್ ಅಂತ ಅದೊಂದು ಟರ್ಮ್ ಇದೆ, ರೀಚ್ ಅಂತ. ರೀಚ್ ಒಂದು ಏಳ್ನೂರು ಎಂಟ್ನೂರು ಇದ್ರೆ ಇಂಗ್ಲೀಷಲ್ಲಿ, ಹಿಂದಿಯಲ್ಲಿ ರೀಚ್ ಇರೋದು ಅರವತ್ತು ಸಾವಿರ. Okay, that is the that is the difference. ಕನ್ನಡದಲ್ಲಿ ಈಗ ಇಂಗ್ಲೀಷಲ್ಲಿ ಫಾರ್ ಎಕ್ಸಾಂಪಲ್, ಇಂಗ್ಲೀಷ್ ನಮ್ಮ ರಿಪಬ್ಲಿಕ್ ಟಿವಿ ಇಂಗ್ಲೀಷ್ ಒಂದ್ ಸಾವಿರ ರೀಚ್ ಅಂದ್ರೆ ಕನ್ನಡದಲ್ಲಿ ಆಲ್ಮೋಸ್ಟ್ ಒಂದು ಹದಿನೈದು ಸಾವಿರ. ಓಕೆ, ಹಿಂದಿ ಐವತ್ತು ಸಾವಿರ, ಐವತ್ತು ಅರವತ್ತು ಸಾವಿರ. ನಾವೀಗ ಬಾಂಗ್ಲಾಲು ಇದ್ದೀರಿ, ಬಾಂಗ್ಲಾಲಿ ರೀಚ್ ಇರೋದು ಸೇಮ್ ಒಂದಲ್ಲ ಹದಿನೈದು ಹದಿನಾರು ಸಾವಿರ, ರೈಟ್? That is millions. ಅಂದ್ರೆ it will be about fifteen million, ಅಂದ್ರೆ ಒಂದು ಒಂದೂವರೆ ಕೋಟಿ ಜನ ನೋಡ್ತಿದ್ದಾರೆ ಅಂತ ನಿಮ್ಮ channels. So traditionally, even today, T V channels rely on advertising. Advertising is the only source of income. There is no other source of income. Of course, branded content ಅಂತ ಇದೆ. ಬ್ರಾಂಡೆಡ್ ಕಾಂಟೆಂಟ್ ಅಂದ್ರೆ ಈ ತರ ಇವೆಂಟ್ಸ್ ಅಥವಾ ಈಗ it is diversifying into connected T V, diversifying into digital. Digital is a huge source of revenue. ಯಾಕಂದ್ರೆ ಈಗ ಯೂಟ್ಯೂಬ್ ಮತ್ತು ಈಗ ಇನ್ಸ್ಟಾಗ್ರಾಮ್, ಇನ್ಸ್ಟಾಗ್ರಾಮ್ ಪೇ ಮಾಡಲ್ಲ, ಬಟ್ ಈಗ ಟ್ವಿಟರ್ ಇಂದನೂ ರೆವೆನ್ಯೂ ಮಾಡ್ತಾರೆ. So the models are changing, it's expanding, but typically your mainstream, your backbone is still your uh, traditional advertising. We have about, ಈಗ ನಾವು ಸ್ಟಾರ್ಟ್ ಮಾಡಿದಾಗ ನಾನು ಹೇಳಿದಲ್ಲ, ಮೂರು ಜನ ಐದು ಜನ ಇದ್ದು ಸ್ಟಾರ್ಟ್ ಮಾಡಿದಾಗ, ಇಂಗ್ಲೀಷ್ ಆದಾಗ ಮೂರು ಸಾವಿರ, ಸಾರಿ ಮುನ್ನೂರು. ಇವತ್ತು ನಾವು ನಾಲ್ಕು channel, Republic T V, Republic Bharat, Republic Bangla. By the way, Republic Bangla ನಾವು ಲಾಂಚ್ ಮಾಡಿದ್ದು ನಾವು ಅರೆಸ್ಟ್ ಮಾಡಿ ನೋಯ್ಡಾಲ್ ಇದ್ರಲ್ಲ, ಆಗ ನಮ್ಗೆ ತಲೆ ಕೆಟ್ಟೋಯ್ತು. ನಮ್ಗೆ ಎರಡು ತಿಂಗಳು ಏನ್ ಮಾಡೋದಂತ ಗೊತ್ತಿರ್ಲಿಲ್ಲ. ಬನ್ನಿ ಚಾನಲ್ ಲಾಂಚ್ ಮಾಡಲ್ಲ ಅಂತ ಚಾನಲ್ ಲಾಂಚ್ ಮಾಡಿದ್ರಿ ನಾವು ಅವಾಗ. ಸೊ ಈಗ ಟೋಟಲ್ ಒಂದು ಎರಡ್ ಸಾವಿರ ಜನ ಎಂಪ್ಲಾಯೀಸ್ ಇದ್ದಾರೆ. ಇಂಡೈರೆಕ್ಟ್ಲಿ ನಾವೊಂದು Three thousand four thousand ಜನ ಎಂಪ್ಲಾಯ್ ಮಾಡ್ತೀವಿ ನಾವು ಥ್ರೂ ವೆಂಡರ್ಸ್ ಎಟ್ಸೆಟ್ರಾ.
ನಮಸ್ಕಾರ, ನನ್ನ ಹೆಸರು ಸುಧೀಂದ್ರ ಸರ್ ಅಂತ.
ನಮಸ್ಕಾರ, ಹೇಳಿ ಸರ್.
ಈಗ ತಾವು ಇಲ್ಲಿ ಬಂದಿದ್ದೀರಿ, ಈಗ ಎಲ್ಲರೂ ಈ ಥರ ಪ್ರಶ್ನೆ ಕೇಳ್ತಾ ಇದ್ದೀವಿ. ಈಗ ನಾವು ಒಂದು ಚಾನಲಲ್ಲಿ ಬಂದು ಏನಾದ್ರು ಸಮಸ್ಯೆ ಹೇಳ್ಕೋಬೇಕು ಅಂತಂದರೆ ಅದೊಂದು ಬೌಂಡ್ರಿ ಕ್ರಿಯೇಟ್ ಆಗಿರುತ್ತೆ.
ಹೌದು
ಸೊ ಅದು ಅದಕ್ಕೆ ಏನಾದ್ರು ಡೈರೆಕ್ಟಾಗಿ ಈ ಥರ ಭೇಟಿ ಆಗೋ ಥರದ್ದು ಯಾವುದಾದ್ರೂ ಪ್ರೋಗ್ರಾಮ್ಸ್ಗಳೇನಾದ್ರು ಇರುತ್ತಾ ಅಂತ?
ಹೌದು, ನಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ ಸುಮಾರು ಪ್ರೋಗ್ರಾಮ್ ಇದೆ. ಇದು ಸೂಪರ್ ತ್ರೀ ಅಂತ ಒಂದು ಪ್ರೋಗ್ರಾಮ್ ದಿವಸ ಮಾಡ್ತೀವಿ. ಜಯಪ್ರಕಾಶ್ ಶೆಟ್ಟಿ ಅವರು ಒಬ್ರು ನಮ್ಮ ಆಂಕರ್ ಇದ್ದಾರೆ. ಜಯಪ್ರಕಾಶ್ ಶೆಟ್ಟಿ ಅವರು ದಿವಸ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕರ್ನಾಟಕ ಕೋನೆ ಕೋನೆಯಿಂದ ಸ್ಟೋರಿ ತಂದು ಅವ್ರು ಸ್ಟೋರಿ ಮಾಡ್ತಾರೆ. ಜನರ ಸಮಸ್ಯೆ ಅವರು, he finds a real time solution to problems. And even if you see, ನಾವು ಫಾರ್ ಎಕ್ಸಾಂಪಲ್ ನಿನ್ನೆ ಬಳ್ಳಾರಿಯಲ್ಲಿ ಅವರು ಬಾಣಂತಿಯವರು ಸಾವಾಯ್ತಲ್ಲ, ಆ ಸ್ಟೋರಿ ನಾವು ಒಂದು ಒಂದು ವಾರದಿಂದ ನಾವು ಇನ್ವೆಸ್ಟಿಗೇಟ್ ಮಾಡಿ, ನಾವು ಫೋರ್ಸ್ ಮಾಡಿ, ಮುಖ್ಯಮಂತ್ರಿನ ಪ್ರೆಷರ್ ಹಾಕಿ, ಮಂತ್ರಿನ ನಾವು ಕಳ್ಸಿದ್ದಲ್ಲಿ ನಾವೇ. So I am saying don't worry, ನಮ್ಮ ಆಫೀಸ್ ಇಲ್ಲೇ ಇರೋದು ಲಾಲ್ಬಾಗ್ ರೋಡಲ್ಲಿ. You are welcome, ಯಾವಾಗಾದ್ರೂ ಬನ್ನಿ, ಪ್ಲೀಸ್ ಕಮ್. ನನ್ನ ನಂಬರು ಕೊಟ್ಟಿರ್ತೀನಿ ಇಲ್ಲಿ ಸುಲ್ಬೆಲೆ ಅವ್ರಿಗೆ. You are we are free to, you can ಯಾವಾಗಾದ್ರೂ ಸಮಸ್ಯೆ ಇದ್ರೆ you are free to contact us. ಆ ಥರ ವಾಲ್ ಅಂತ ಅದು ನನಗೆ ಗೊತ್ತಿಲ್ಲ, ಬೇರೆ ಚಾನಲ್ ಬಗ್ಗೆ ಗೊತ್ತಿಲ್ಲ ಸರ್ ನನಗೆ. ಬಟ್ ರಿಪಬ್ಲಿಕ್ ಕನ್ನಡದಲ್ಲಿ we have an open door policy. ಒಂದು ಎಕ್ಸಾಂಪಲ್ ಹೇಳ್ತೀನಿ ಸರ್ ನಿಮಗೆ. ಈ ವೇದಿಕೆಯಲ್ಲಿ ಅಪ್ರಾಮಯ ಬರ್ತೀಯಾರಲ್ಲ, ಅಪ್ರಾಮಯ ಬರ್ತಿದ್ದಾರೆ. ಅಪ್ರಾಮಯ ಅವರು ಕೂ ಸ್ಟಾರ್ಟ್ ಮಾಡಿದಾಗ ಅವ್ರನ್ನ ಅಡಾಪ್ಟ್ ಮಾಡಿದೆ ಅರ್ಣಬ್ ಗೋಸ್ವಾಮಿ. ಟು ಸೇ that ಟ್ವಿಟರ್ಗೆ ಒಂದು ಆಲ್ಟರ್ನೇಟಿವ್ ಬೇಕು ಅಂತ ಇದೆ. ಸೊ ನೀವು ನಮ್ಮ ಇತಿಹಾಸ ನೋಡಿದ್ರೆ ರಿಪಬ್ಲಿಕ್ ಅಲ್ಲಿ we have we have taken over, adopted so many brands and help them grow because we believe in Indian brands. So ನಿಮ್ಗೆ ಇನ್ನೊಂದು, I mean I end by saying that one one point ಅಂದರೆ, ನಾವೊಂದು ಪ್ರೋಗ್ರಾಮ್ ಶುರು ಮಾಡ್ತಿದ್ವಿ, it's in the pipeline to start a Kannada entrepreneur based program on the weekend, and we we will we will it will be it will be live soon.
ಏನ್ ಡೌನ್ಸ್ ಅಂತ ಕೇಳ್ತಿರಲ್ಲ, ಇದಕ್ಕಿಂತ ಡೌನ್ ಇಲ್ಲ ಸರ್. ಸೈನ್ ವೇವ್ನ ಕೊನೆ ಮುಟ್ಬಿಟ್ಟಿದ್ದೀರಾ ನೀವು. ನಿಮ್ಮನ್ನು ಕರ್ಕೊಂಡೋಗಿ ಪೊಲೀಸರು ಅಟ್ಯಾಕ್ ಮಾಡೋದು, ಕರ್ಕೊಂಡೋಗೋದು, ಕದ್ದು ಮುಚ್ಚಿ ತಿರುಗಾಡೋದು, ಆ ಥರದ ಯಾವ ಎಂಟರ್ಪ್ರಿನರ್ಗೂ ಬರಲ್ಲ. ಹೆಚ್ಚಂದ್ರೆ ಸಾಲ ಮಾಡಿರ್ತಾನೆ, ಕೊನೆಗೆ ಸಾಲದಿಂದ ಅವರಿಂದ ತಪ್ಪಿಸ್ಕೊಂಡು ತಿರುಗಾಡ್ಬೇಕಾಗತ್ತೆ ಹೊರತು.
ಚಕ್ chakravarthy ಅವರೇ, ನಿಮಗೊಂದು ಮಾತು ಹೇಳ್ತೀನಿ. ಅವ್ರ ಉದ್ದೇಶ ಇದ್ದಿದ್ದು ನಮ್ಮನ್ನ ಮುಗ್ಸೋದಕ್ಕೆ, ಮುಂಬೈಯಿಂದ ಓಡಿಸೋದಕ್ಕೆ. ನಾವು ಯಾಕೆ ಗೊತ್ತಾ, first of all Arnab Delhi ಬಿಟ್ಟು ಮುಂಬೈಗೆ ಯಾಕೆ ಬಂದ್ರು ಗೊತ್ತಾ? He didn't want to be close to the power circle. He wanted to be cut away and focus on content. Well, they have been successful to one extent that ನಾವು ಮುಂಬೈಲಿ ಇಲ್ಲ ಇವತ್ತು. We moved out, but we have built Asia's largest news center, which is bigger than Al Jazeera, bigger than C N N, bigger than B B C. ಬನ್ನಿ ನೀವು ಬನ್ನಿ, ನಮ್ಮ ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ಐದು ಎಕರೆ. It's a five acre news center with ten state of the art studios and two auditoriums. Please come, and any of you, any of you, you are welcome to visit us.